ಮನೆ ಬಿಟ್ಟು ಹೋಗಂದ್ರೆ ಹೋಗಲ್ಲ ನಾನು. ಮಂಗನ ಮಗ ಹೊಡಿತಾನೆ ಇವನ. ನಿಮ್ಮ ಅವ್ವ ನಮ್ಮ ಅಪ್ಪಗೆ ನೀ ಆಟ ಹುಟ್ಟಿದಲ್ಲಿ, ನಾನು ನಮ್ಮ ಅಪ್ಪ ಹುಟ್ಟಿನಿ ಮಗನ. ನಿಮ್ಮ ಅವನ ಆಸ್ತಿಯಾಗ ಭಾಗ ಕೊಡು ಸರಿಯಾಗಿ ಮಗ. ಆಸ್ತಿಯಾಗ ಭಾಗ ಕೇಳಿದ್ರು ಜಾಸ್ತಿ ಹೊದ್ದು ಹೊರಗೆ ಹಾಕ್ತಾನ ಮಗ. ಹೋಗಿ ನಿಮ್ಮ ಅವನು ದೊಡ್ಡದೈತಿ, ಆರಾಮ್ ದುಡ್ಕೊಂಡ್ ತಿಂತೀನಿ ಮಗನ. ಕಲೆ ಹೋಗ. ಲೇ ನಿಮ್ಮ ಅವನು. ಏ ಮಗ, ಹೊಡೆದ್ ಬಿಡ್ತೀನಿ ನೋಡಿ.
ಏ ನಿಮ್ಮ ಮೌನ್ ನಾಯಿ ಹುಟ್ಟಿದ್ದ
ಏಯಪ್ಪ ಪುಣ್ಯಾತ್ಮ, ಎಲ್ಲೇ ಅವನಿ?
ಅಚ್ಚ,
ನಾಯಿಗೆ ಹುಟ್ಟ್ಯಾವವು.
ಮತ್ತ ನಿನಗ್ ಹೊಟ್ಟೆ ಬಂದ?
ಏ ಏ ಯಾವನ್ ಲೇವ
ಏ ಏ ಏ, ನೀ ಯಾವ್ದೇ?
ಮಗನ, ನಮ್ಮ ಏರಿಯಾಕ ಬಂದು ನಮಗೆ ಅವಾಜ.
ಏ अपना अपना गली में बिल्ली भी बुलबुल होता है।
ಏ ನಿಮ್ಮ ಅವನು ಎಲ್ಲಿ ಅವನೇನಿ? ಮಾತಾಡಕ್ ಬಂದ್ರ ಮಾತಾಡು.
ठीक है,
ಅಪ್ಪನ ಅಪ್ಪನ ಗಲ್ಲಿ ಬಿ ಬಿಲ್ಲಿ ಬಿ ಸೇರ್ ಹೋತಾ ಹೇ.
इसकी माँ का यादों होता है।
ಹಾ, ನೀ ಅವನ್ಲೇ ಮಗನ?
ए यावले ನೀ ಯಾವಲೆ? ABCDF ಮಚ್ಚಿಲ್ ಬಡ್ದಿನಿ ಗ ಪೈ ಅಂದಿ. ಹಾ, ಇನ್ನೂ ನೆನಪಿಟ್ಟೆ ಯಪ್ಪ. ಎಸ್ ಕೊಡ್ಲಿ. ನೀ ಯಾರಪ್ಪ?
ಹಾ, ನಾ ಗೊತ್ತಿರ್ಲಿಲ್ಲ.
ಗುರ್ತ ಸಿಗಕ್ ನೀ ನಿತ್ಯಾನಂದ ಸ್ವಾಮಿ ಅಲ್ಲಿ ಯಾರ?
ಮಂಗನ ಮಗ ಎಲ್ಲೆಲ್ಲಿಗೆ ಹೋಲಿಸ್ತಾನಲ್ರಿ ಇವ. ಏ ಅವ ಉರ್ಗಪ್ಪದನಲ್ಲ,
ಸತ್ನ
ಅವ್ರ ತಮ್ಮನ.
ಕಡಿಯಾ. ಏ ಅಪ್ಪಿ ಬಂಗಾರ, ಮೊನ್ನೆ ಒಂದು ವಿಷಯ ಕೇಳಿತ್ತನ.
ಏನೇನ್ ಏನೇನೇನು
ನಿಮ್ಮ ಅಪ್ಪಗೆಲ್ಲ ಇಬ್ರು ಏನ್ರ ಅಂತ ಹೌದಾ?
ಹೌದು.
ಒಬ್ಬಕ್ಕೆ ಕಟ್ಕೋದ
ಯಾವನ್ ಯಾವ ನಿನಗೆ ಹೇಳಿವ ಮಗ? ಎಲ್ಲರ ಭೇಟಿ ಆಗ್ಲಿ, ಬರೀ ಇದನ್ನ ಕೇಳ್ತಾನೆ. ನಿಮಗೆ ಇಬ್ರ ಹೆಂಡ್ರ ಅಂತಲ್ಲ, ಇಟ್ಕೊಂಡಕ್ಕೆ ಮಗನ ಕಟ್ಕೊಂಡು ಮಗನ ಜಾಟ್ ಹೊತ್ತು ಬಿಡ್ತೀನಿ ನೀನು.
ಬಿಟ್ಟಿ ಅಲ್ಲ ಮೊದ್ಲ ಹೇಳ್ಬಾರ್ದಲ್ಲಿ, ಸುಳ್ಳ ಎನರ್ಜಿ ವೇಸ್ಟ್ ಮಾಡಿದ್ವಿ.
2 ದಿವಸ ಆತ್ ಬಿಟ್ನ.
ಇದೇ ನಿನ್ನ ಅಕ್ಕಾರ?
ನಮ್ಮ ಅಣ್ಣಗೂ ನನಗೂ ದೊಡ್ಡ ಜಗಳ ಆಗ್ಬಿಟ್ಟತಿಲ್ಲ.
ಹಾ,
ನಮ್ಮಣ್ಣ ನುಗ್ಗು ಹೊಡೆದು ಬಿಟ್ಟ ನನಗೆ.
ನುಗ್ಗೊಡ್ದ. ಮತ್ತೆ ನೀ ಯಾಕೆ ಸುಮ್ಕೊಂತಿ?
ನಾನು ಹೊಡಿಲಂದೆ ನಿಮ್ಮ ಮೌನ ಫೂ ಫೂ ಅಂತ ಊದಿ ಬಿಟ್ರೆ ಯಾರು ಬಿಡ್ತೀನ?
ಅದು ಖರೆ ಬಿಡು.
ಮತ್ತೆ ಅದಕ್ಕೆ ಆಸ್ತಿ ಭಾಗ ಕೇಳಿನಪ್ಪ, ಕೊಡಲ್ಲ.
ಹ್ಞೂ ಹಾ
ಅದಕ್ಕೆ ಬಂದ್ಬಿಟ್ಟೆ. ನನಗೆ ಎಲ್ಲೇ ಗೆಳೆಯ, ದುಡ್ಕೊಂಡ್ ತಿನ್ನಾಕ ನೂರಾರು ದಾರಿ
ಹ್ಞೂ ಸಾಯಕ್ಕೂ ನೂರಾರು ದಾರಿ.
ಅಂದ್ರೆ ನಾನು ಇಕ್ರ ಸಾಕ ಬಂದ್ಬಿಟ್ಟೆ. ನೀ ಎಲ್ಲಿಂದ ಇಲ್ಲಿ ನಾನು ಸಾಯವಲ್ಲಲೇ, ಬದುಕವ ಬದುಕಿ ತೋರ್ಸವ.
ಬಂಡಿಗೆಟ್ ನಿಂತವ
ನೀ ಮೂರು ಬಿಟ್ಟವ.
ನಾ ಊರಿಗೆ ದೊಡ್ಡವ.
ಹೋಲ್ ಬಿಡಪ್ಪ, ಇಬ್ರು ತಿರ್ಕೊಂತಿನೋರು, ನಮ್ಮಿಬ್ರಿಗೆ ಯಾಕೆ ಜಗಳ?
ಹಂಗನ್ ಯಾಕ?
ಇನ್ ಮ್ಯಾಗ ಇಬ್ರು ದೋಸ್ತಿ ದೋಸ್ತಿ
50-50
20-20
ಅಂಟಿ
50 ಸ್ಕೋರ್ ಲೇಟ್ ಆಕವು. 20 ಹಂಗಲ್ಲ. ಕ್ರಿಸ್ ಗೇಲ್ ವಿರಾಟ್ ಕೊಹ್ಲಿ ನಿಂತರು ವಿಜಯ್ ಮಲ್ಯ ಹಣ ಹತ್ರ ಅಂತ ತಿಳ್ಕೊಂಡ್ಬಿಡದ. ಅವ್ರು ನಿಲ್ಬಾರ್ದು.
ವಿಜಯ ಮಲ್ಯ ಎಲ್ಲಿದಾರ ಈಗ ಅವರು?
ಅವ್ರ ಹೊಡೆತಕ್ಕೆ ದೇಶ ಬಿಟ್ಟೋಗ ನಾವು.
ದೇಶ ಬಿಟ್ಟೋಗ್ಯಾರ? ನಂಬರ್ ಹೇಳಿ ಫೋನ್ ಅಷ್ಟೇ.
ನೀ ಅವನಿಗೆ ಫೋನ್ ಹಚ್ಚು, ನಾ ಮಲ್ಯ ಅಲ್ಲ ಮಲ್ಲಯ್ಯ ಅಂತ ಹೇಳ್ತಾನ.
ಹಂಗ್ಯಾಕಲ್ಲೇ
ಹೊಡ್ತಾನ ಹಂಗೆ ಬಿದ್ದಾವು.
ಹಿಂಗತಿ ಮಾಡ್ಬಿಟ್ರ ಹಾಗೆ ನಾಗನ್ ಬೇಡ ಬೇಡ.
ಇಬ್ರು ಭಿಕ್ಷಾ ಬೇಡ, ಭಿಕ್ಷಾ ಬೇಡಿ ದೊಡ್ಡ ಶ್ರೀಮಂತರಾಗ, ದೊಡ್ಡ ಶ್ರೀಮಂತರಾಗಿ 11.5 ಬಿಲ್ಡಿಂಗ್ ಕಟ್ಸೋ.
ಏ ಮುಲಾಜಿಲ್ಲ ಆಗದೆ ಕಡ್ತಾನ 11:30
ಈ ಸೀಸನ್ ಮುಗಿಲಿ ಕಟ್ಸದ.
ಅಲ್ಲಲ್ಲೇ 11 ಇಲ್ಲ 12. ಇದು ನಡಬರ್ಕ ವರಿ ಏನಿದು ವರಿ?
ಯಾವ ಬಿಸ್ನೆಸ್ ಪಾರ್ಟ್ನರ್ ಹಾಕು ನನ್ನ ಮಗನ.
ಮತ್ತಿದು ವರಿ
ಲೇ, 11 ದೊಡ್ಡ ಬಿಲ್ಡಿಂಗ್ ಕಟ್ಟಿಸಿ ಒಂದು ಗುಡಿಸಲ್ದಾಗ ನಾ ಇರಕ
ಕರೆಕ್ಟ್. ಇಂಟ್ಯಾಕ್ಸ್ ನಮ್ಮನವ್ರು ಬರಂಗಿಲ್ಲಲ್ಲ, ಅದೇ ಇಂಟ್ಯಾಕ್ಸ್ ನಮ್ಮನವರು ಬರಂಗಿಲ್ಲಲ್ಲ,
ಇದಾವರಿ. ಇಲ್ಲ ನೀನ್ ಅವನು ಇನ್ಟ್ಯಾಕ್ಸ್ ಇನ್ಕಮ್ ಟ್ಯಾಕ್ಸ್ ಅಲ್ಲ ಹೋಯಪ್ಪ.
ಅದನ್ನ ಅನ್ನಕತ್ತೀನಿ ಬರಂಗಿಲ್ಲ ನನಗೆ.
21.5 ಕಾರ್ ತಗೊಂಡು
ತಗೊಳ
ತಗೊಳದ.
ಇದು ವರಿನ
ಅಯ್ಯೋ ದೇವರೇ, ಇದು ಗೊತ್ತಾಗಲಿಲ್ಲ.
ಇಲ್ಲ
ಲೇ, 21 ದೊಡ್ಡ ಸ್ಕಾರ್ಪಿಯೋ, ಒಂದು ಸಣ್ಣ ನ್ಯಾನೋ ಕಾರ್ ನಮಗ್ ಬೇಡ, ನೀ ಭಿಕ್ಷೆ ಬಿಡಕ್ಕೆ.
ಕಾರಣ ಭಿಕ್ಷೆ ಬಿಡದ ತಿಂಡಿ ಭಿಕ್ಷುಕರು ನಾವು ಮತ ಬಿಡದ.
ಎಸ್, ಭಿಕ್ಷಾ ಬೇಡ. ಆದ್ರ ಒಂದು ಕಂಡೀಷನ್, ಕ್ಯಾಶರ್ ನಾಗವ.
ಏನಪ್ಪ ಅದು ಮತ?
I don't like it ಯಾಕೋ ಮನ ಸೇ ವಸಿನ್ ಫೋರ್ ರ್ಯಾವ್ ರ್ಯಾವ್.
ಏ
ಬರ್ತೀವಲ್ಲ, ಬಾ ಮತ್ತೆ.
ಆಯ್ತು ನಡಿ ಬಾ. ಅಲ್ಲಿ ನೋಡ, ಅಲ್ಲಿ ನೋಡಲಿ, ಅಲ್ಲಿ ನೋಡಿ ಮೊಬೈಲ್ ಪಾರ ಬರಾಕತ್ತಲ್ಲ.
ವಾಪಸ್
ನಿನ್ನೆ ಇದೇ ಜಾಗದಾಗ ನಿಂತ್ಕೊಂಡು ಅಪ್ಪಿ ನಿಂಗೆ ಕಿಸ್ ಕೊಡ್ತೀನಿ ಅಂತಂದು ಬಂಗಾರದ ಉಂಗುರ ಇಸ್ಕೊಂಡು ಹೋಗ್ಯಾಳ ಆಕಿಯ.
ನೀನು ಅಕ್ಕಿನಿಂದ ಹಾಳಾದೆ ಅಯ್ಯಪ್ಪ.
ಮತ್ ನೀನು?
ನಾನು ಹಾಳಾಗಿ
ನಾನು ಸಾಚ ಅನ್ನೋದಗತ್ಲಿ ಆತನ ಮಗ. ಬಿಡದ ಬೇಡ ಲೆಕ್ಕಿನ, ಬಿಡದ ಬೇಡ ಬೇಡ.
ಬಿಡೋದ್ ಬೇಡ, ರೇಪ್ ಮಾಡೋಣ.
ನಿಮ್ಮ ಅವನು ಲೇ ಎಲ್ಲೇ ನೀ? ನಮ್ಮ ಭಾರತದೊಳಗ ಎಣ್ಣಿಗೆ ಬಹಳ ಬೆಲೆ ಕೊಡ್ತಾರಪ್ಪ.
ಒಂದ್ ಕೆಲಸ ಮಾಡು, ನೀ ಆಕಿನ ಬಲಾತ್ಕಾರ ಮಾಡು, ನಾ ಆಕಿನ ಕೆಡಿಸಿ ಬಿಡ್ತೀನಿ. ತಲಿ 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 ಕೆಡ್ಸೋನು ಯಪ್ಪ, ತಲಿ ಕೆಡ್ಸೋನು.
ಹಂಗ
ಹಾ ಬಾ ಬಾ ಹೋಗಮ್ಮ.
ಈಗ ಹೋಗ್ದಾನ ಆಕಿ ಬರ್ತಾಳಲ್ಲ, ಆಯ್ತು ಉಂಗ್ರ ಇಸ್ಕೊಡು ನಂಗೆ, ಉಂಗ್ರ ಬೇಕು ನಂಗೆ. ನಮ್ಮ ಮಮ್ಮಿ ಕೊಡ್ತಿದ್ದ ಮಮ್ಮಿ.
ಐಡಿಯಾ ಐಡಿಯಾ ಐಡಿಯಾ. ನಮ್ಮಿಬ್ರಿಗೆ ಕಣ್ಣು ಕಾಣಂಗಿಲ್ಲ.
ಕಣ್ ಕಾಣಕತ್ತಾವಲ್ಲ,
ಕಣ್ಣ ಕಾಣಲಾರ ಭಿಕ್ಷುಕರು.
ಹಂಗತಿ ನಾಟಕ ಮಾಡ್ಬೇಕಾ?
ಶುರು ಹಚ್ಚ.
ಅಮ್ಮಾದೆ
ತಾಯಿದೆ ಅಮ್ಮಾದೆ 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 ಅಮ್ಮಾದೆ
ತಾಯಿದೆ ತಾಯಿ ತಾಯಿ
ಅಮ್ಮ
ದಾರಿ ಬಿಟ್ಟು ನಿಂದಿರ್ರಿ.
ದಾರಿ ಎಲ್ಲೈತ್ರಿ?
Mahendra Singh Dhoni is out. ತಡಿ ತಡಿ, third umpire decision, third umpire decision. ಓ ಛೇ, ನೋಬಾಲ್ ಆತ್ ನಡಿ ಅದು. ಇಲ್ಲ, ನೋಬಾಲ್ದಾಗ ಸಿಕ್ಸ್ ಹತ್ತೋ ಮಗನ, ಪಿಚ್ ಸರಿ ಇಲ್ಲ.
ಕಣ್ಣಿಗೆ ಕಾಣ್ತೀವಲ್ಲ, ಹಂಗ ಮೈ ಮೇಲೆ ಬರ್ತೀರಲ್ಲ.
ತಪ್ಪು ತಿಳ್ಕೊಬೇಡ್ರಿ ಬಾಯರ, ನಮ್ಮಿಬ್ರಿಗೆ ಕಣ್ಣ ಇಲ್ಲ, ಕಣ್ಣ ಗುಡ್ಡಿನ ಇಲ್ಲ, ಕಾಗಿದ್ದೋಗ್ಯಾವ.
ಕಣ್ಣಿಲ್ಲ, ಏನಾಗ್ಯಾವು? ಕಾಗಿ ತಿಂದವಲ್ಲ, ನೀವೇ ಮಾಡತ್ತಿದ್ರಿ.
ನಿಶ್ಚದಾಗ ಬಕ್ಮಲ್ಲಿ ಬಿದ್ದಿದ್ದಾರೆ ಮಾಕ ಕ್ಯಾ ತಲೆ ಬಿದ್ದು ಕ್ಯಾ ಬಾತಿ ಹೊಯ್ಕೋತ ಹೋಗ್ಬಾರ್ದ ಅಂತ ಮತ ಸೆಟ್ ಮಾಡ್ತಾರ.
ಹ್ಞೂನ್ರಿ ಹ್ಞೂನ್ರಿ ಬಾಯಾರ, ನಿಷೇಧಾಗ ಬಕ್ಬರ್ರೆ ಮಕ್ಕೊಂದಿದ್ದೀರಾ, ಕಾಗಿ ಹಿಂಗಿಡ್ದು ಹಂಗ ತಾಕಿ ಕುಚ್ಚಿ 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 ತಿಂದು ಬಿಟ್ಟಾರ್ರಿ ಬಾಯಾರ.
ಮಿಸ್ಟರ್ ಕಡಿಯ, ನಿಮ್ ಕಡೆ ಟೇಸ್ಟ್ ಹೇಗಿದೆ?
ಚಿಯಾ ಪುಣ್ಯಾತ್ಗೀತಿ ಎಷ್ಟ್ ದಿವಸ ಆತೇನ್ ಜಳಕ ಮಾಡ್ಲಾರ್ದೆ, ಬರೀ ಉಬ್ಬು ಬೈತಿ ಮರಯ್ಯ.
ಮತ್ತೆ ಈ ಕಡೆ ಯಾಕೆ ಸಿಹಿ ಸಿಹಿ ಬರಾಕತೈತಿ? ಓ, ಇವ್ರ ಕಡೆ ಕಬ್ಬಿನ ಸೀಸನ್ ಜೋರ್ ಐತ್ ನೋಡಿ, ಅದಕ್ಕೆ ಉಪ್ಪು
ಕಣ್ಣು ಕಾಣಲ್ಲ ಅಂದ್ರ ರೋಡ್ ಸೈಡ್ ನಿಂತು ಭಿಕ್ಷೆ ಬೇಡ್ಬೇಕು, ದಾರಿ ನಿಂತು ಭಿಕ್ಷೆ ಬೇಡಬಾರ್ದು.
ಬರಬರಿ ಐತ್ರಿ ಬಾಯರ್ ನೀವ್ ಹೇಳೋದು. ನಾವು ಕಣ್ಣು ಕಾಣೋ ಸೈಡಿ ನಿಂತು ಭಿಕ್ಷೆ ಕೇಳಿದ್ರು, ಕಣ್ಣು ಕಾಣದವ್ರು ನೋಡಿದ್ರು ನೋಡ್ಲಾರ್ದಂಗ ಹೋಗ್ತಾರೆವ್ವ. ಅದಕ್ಕ ಘಮ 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 ನಾರಕತ್ತೀರಿ. ಯಾವ ಬರ್ಬೇಕಾದ್ರ ಡವ್ ಸೋಪ್ ಹಚ್ಕೊಂಬಂದೇನು?
ಇಲ್ಲ, ಸಂತೂರ್ ಸೋಪ್ ಹಚ್ಕೊಂಡ್ ಬಂದೀನಿ.
ಓ, ಒಂದ್ ಚಮಚ ಫ್ರೀ ಬರ್ತಲ್ಲ ಅದಕ್ಕ. ನಿಂಗ ಬಾಯರ ಮೊದಲ ಪೆನ್ ಫ್ರೀ ಕೊಡ್ತಿದ್ರಲ್ಲ, ಬಂದ್ ಮಾಡಿದ್ರನ್ರಿ?
ನಂಗೇನ್ ಗೊತ್ತ?
ಸಿಟ್ಟಿಗೆ ಹೇಳ್ತಿದ್ದೆ.
ಬಾರ ಘಮ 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 ನಾರಾಕತ್ತಿರಲ್ಲ, ಬರ್ಬೇಕಾದ್ರ ಸೆರೆ ಕುಡ್ದು ಬಂದಿ, ಥೂ ಇದು ಸರ್ಲಾಕ್ ಕುಡ್ದು ಬಂದಿರಿ ನೀವ.
ಇಲ್ಲ ಮಗನ, ಬುಟ್ಟು ಕುಡ್ದಾರ ಬುಟ್ಟು.
ಇಲ್ಲ, ಚಪ್ಪಲ್ ತಿಂದು ಬಂದೀನಿ,
ಚಪ್ಪಲ್ ತಿಂದಿರಿ? ಹಂಗ ತಿಂದ್ರಿ ಏನು ಕುದಿಸಿ ತಿಂದಿರಿ?
ಫ್ರೈ ಮಾಡ್ಕೊಂಡ್ ತಿಂದು ಬಂದೀನಿ.
ಅಲ್ಲ, ಕುದಿಸೋ ಮುಂದೆ ಲಾಳಿ ಲಾಳಿ ಬಂದಿತ್ತೇನ?
ಅದನ್ನ ಹಿಂಗ ಬಟ್ಟ ಹಾಕಿ ಹಿಂಗ್ ನೆಕ್ಕಿ ಬರ್ತಾಳ ಅಕ್ಕ.
ಒಂದ್ ಸ್ವಲ್ಪ ಯಾವ್ದೇ ಕಾರಣಕ್ಕೆ ಸ್ವಲ್ಪ ಉಪ್ಪು ಹಾಕುವ ಟೇಸ್ಟ್ ಬರ್ತೈತಿ.
ಕಾಕ, ನೀವೆಲ್ಲ ಭಿಕ್ಷೆ ಬೇಡಾತ್ರಿ, ನನ್ನ ಹತ್ರ ಚಿಲ್ಲರೆ ಇಲ್ಲ.
ಹೌದು. You shut up nonsense ಕೂತಕ್ಕೆ ಅವಲ ನಮ್ಮನೇನ್ ಚಿಲ್ಲರ್ ಭಿಕ್ಷುಕರ್ ಮಾಡಿ.
ಮತ್ತ
Please 2000 note please.
ಮೊದ್ಲು ಅನ್ನೋದ್ ಕಲಿ, ಆಮೇಲೆ ತಂದು ಹಾಕ್ತೀನಿ.
ತಗೊಂಡ್ರೆ ಏನು ಉಪಯೋಗ ಐತೆ? ಅದ್ರ GPS ಕುಂಡ್ರಸ್ಯಾರ ಅಂತ ಎಲ್ಲಿಟ್ರು ಕಾಣಿಸ್ತೈತೆ ಅಂತ. ಹೋಗ್ಬಿಡ
200 ರೂಪಾಯಿ ಬಿಲ್ ಮಾಡಿದ್ರೆ 1800 ರೂಪಾಯಿ ಅಂಗಡಿ ಕೊಡ್ಬೇಕು, ಎಲ್ಲಿಂದ ಕೊಡ್ಬೇಕು? ಚೇಂಜ್ ಇಲ್ಲ ಪಾಂಜಿಲ್ಲ. ಅವಿ ನೋಡ್ರಿ, ನಮಗೆ ಅನ್ಯಾಯ ಮಾಡ್ಬೇಡ್ರಿ,
ಬಿಟ್ಟು ಸತ್ ನೋಡಿಗವ, ಸತ್ ನೋಡವ.
ಅನ್ಯಾಯ ನೀವು ನಮ್ಮಂಗಾಗ್ಬಿಡ್ತೀರಿ. ಕೈಯಾಗ ಏನ ಹಿಡಿದ್ರಿ ನನ್ಗೆ ಗೊತ್ತೈತಿ. ಇಲ್ಲಿಗೆ ಬಂದಿ.
ಇದು ನನ್ನ ಪುಸ್ತಕ ಐತಿ.
ಆ ಪುಸ್ತಕನ ನಾನಾಗಿ ಹುಟ್ಟಬಾರ್ದಾಗಿತ್ತು ಅನ್ನೋದು. ಎಂತ ಸೇಫ್ಟಿ ಜಾಗದಾಗ ಇರ್ತಿದ್ದೆ. ಛೇ! ಅಲ್ಲ
ಆ ಮಗ ನೋಡ್ರಿ, ಸೀದಾ ಗೊಡನಕ ಕೈ ಹಾಕ್ಯಾನ ಮಗ ಅವ. ಹಂಗ್ ಕೇಳಬಾರ್ದು ಮಗನ. ಈಗ ನಾ ಕೇಳ್ತೀನಿ ನೋಡಿ ಈಗ. ಯಮ್ಮ ತಾಯೇ,
ಏನಪ್ಪ ಮಗ?
ಈಕೆ ನೋ ಮಾರ ಮೆಟ್ಟ ತಗೊಂಡ್ ಹೊಡೆದಂಗ ಮಾಡ್ತಾಳಲ್ಲ. ಕಡಿಯ ಆಕಿಂದ ನೀ ನಂದ ನೀ ಸೇಮ್ ಇಲ್ಲ ಅಲ್ಲೇ.
ಯಾ ನೀ ಅಂತಿರ್ತೀಯಲ್ಲಪ್ಪ ಊಟಕ್ಕೆ ಕುಂತಾಗ, ನಮ್ಮವ್ವ ಕಾದು ಬಿಟ್ಟಾಳ, ನಮ್ಮವ್ವ ಕಾದು ಬಿಟ್ಟಾಳ ಅಂತಂದು ಸಿಗಬಿದ್ಲು ನೋಡಿ ನಿಮ್ಮವ್ವ.
ಏನಂತ? ಸಿಗ ಬಿದ್ಲು
ಹಾ, ನಾಗನ್ಸೂರ್ ದಾಟಿ ಎಲ್ಲಿ ಹೋಗ್ತಾಳ ಆಕಿ ನಿಮ್ಮವ್ವ.
ಎಲ್ಲದಳ?
ಈಕಿ ನಿಮ್ಮವ್ವ ಈಕಿ.
ಏ ಹುಚ್ಚ ಇರ್ಲಿಕ್ಕಿಲ್ಲ ನೋಡಿ.
ಆಕಿ ದನಿ ನಿನ್ನ ದನಿ ಸೇಮ್ ಐತ್ ಮಗನ.
ಇಕ್ಕಿನ ಇಕ್ಕಿನ ಕಡಿಯ ಒಂದ್ 10 ನಿಮಿಷ ಕಣ್ಣು ಮುಚ್ಕೋ, ನಾನು ನಮ್ಮ ಅವನ್ ಕೂಡ ಹೋಗಿ ಹಾಲು ಕುಡಿದು ಬರ್ತೀನಿ.
ಹಾ, ಈಕಿ ನಿಮ್ಮವ್ವ ಈಕಿ. ಹ್ಮ್. ಅಲ್ಲ
ಬಂದ ಬಂದ
ಅಲ್ಲ
ನಾ ಸಾಲು ಕೂಸು.
ಅಲ್ಲ, ತಿಳ್ಕೊ ತಿಳ್ಕೊ, ಅಲ್ಲ ತಿಳ್ಕೊ ತಿಳ್ಕೊ,
ಹ್ಞೂ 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 ಅಲ್ಲ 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 ನಟರಾಜ ಬಂದ ನಲ್ಲ.
ಅಲ್ಲ ಅಲ್ಲ, ಹಠ ತಿಳ್ಕೊಬೇಕು.
ನಾ ಉಳ್ಕೋಬೇಕು ಅಲ್ಲ, ನೀ ಆ ಕಡೆ ಸರಿ ಸರದಾಗಿ ಮುಂದೆ ಮಾತು
ಹಠ ಮಗ ಅಲ್ಲೇ ಹೊಂಟ್ರು ಬಿಟ್ರೆ ಚಿಕ್ಕದೇ ಚಾನ್ಸ್. ಸ್ವಲ್ಪ ಏನಾರ
ಎಲ್ಲರ ಹಾಕಿ ಹೋಗ್ಯವ ಬಾರ
ನೀವೆಲ್ಲ ಭಿಕ್ಷೆ ಬಿಡತ್ತಿರ, ನನ್ನ ಹತ್ರ ಏನೂ ಇಲ್ಲ.
ಬಿಡ್ರಿ. ಒಂದ್ ಕೈಯಾಗ ಪುಸ್ತಕ ಹಿಡಿದ್ರಿ, ಒಂದ್ ಕೈಯಾಗ ಕ್ಯಾರಿ ಬ್ಯಾಗ್ ಹಿಡಿದ್ರಿ. ಕ್ಯಾರಿ ಬ್ಯಾಗ್ ಹೆಚ್ಚಿಗೆ ನೋಡಿನಿ, ಅದ್ರೊಳಗೆ ಏನೈತೆ ಅಂತ ಗೊತ್ತೈತಿ?
ಈಚಿಗೆ ನೋಡಿದ್ರ ಅದೇನಂತ ಗೊತ್ತಾಗ್ಲಿಲ್ಲೇನ?
ಗೊತ್ತದ, ಬ್ರೆಡ್ ಐತಿ.
ಏನು ಬ್ರೆಡ್? ಏ, ಅದು ಬ್ರೆಡ್ ಅಲ್ಲ, ಬ್ರೆಡ್ ಅಲ್ಲ, ಬ್ರೆಡ್ ಅಲ್ಲ, ಇದು ಬೇಕ್ರಾಗ್ ಸಿಗೋ ಬ್ರೆಡ್ ಅಲ್ಲ.
I bread ಐತೆ, ಬ್ರೆಡ್ ಐತೆ, ಬ್ರೆಡ್ ಐತೆ. ಚಿಯಾ,
ಕರಿಯಾ
ಇದು ಬೇಕ್ರಿಯಾಗ ಸಿಗೋ ಬ್ರೆಡ್ ಅಲ್ಲ, ಇದು ಮೆಡಿಕಲ್ ಸ್ಟೋರ್.
dance ಹೊಡ್ದೆ ಹೆಸರು ಹೊಡಿಬೇಡ.
ತಿಂತೀರೇನ ಬ್ರೆಡ್?
ಆವಾಗ ಜಾಮೂನ್ ಹಚ್ಚಿ ತಿನ್ಸವ.
ನಾ ಬೆಳಕರೊಳಗ ಒಪ್ಪತ್ತದಿನವ
ನೋಡ್ರಿ, ನೀವಿಬ್ರು ಇಷ್ಟು ಬೇಡಕತ್ತೀರ ಅಂದಾಗ ನಾಳೆ ಬೆಳಗ್ಗೆ 10 ಗಂಟೆಗೆ ನಮ್ ಕಾಲೇಜ್ ಹತ್ರ ಬರ್ರಿ.
ಬೇಡ, ಅಲ್ಲೂ ಬ್ರೆಡ್ ಇರ್ತಾವ.
ಯಾಕ? ಓಯ್, ಎಲ್ಲ ಹುಡುಗಿಯರ ಹತ್ರ 10-10 ರೂಪಾಯಿ ಎಸೆದ್ ಕೊಡ್ತೀನಿ. ಆದ್ರೂ ಒಂದ್ ಕಂಡೀಷನ್, ಅದ್ರಾಗ ಅರ್ಧ ನನ್ಗೂ ಕೊಡ್ಬೇಕು.
ಏನ್ರಿ?
ನಾವು ಕಿತ್ಕೊಂಡ್ ತಿನ್ನೋರಂದ್ರ ನಮ್ದ್ರಾಗ ಹೊರ್ಕೊಂಡ್ ತಿನ್ನಕ್ಕೆ ಅದಾಳಿ. ನೋಡಿದ್ರಿಲ್ರಿ ನೋಡಿದ್ರಿಲ್ರಿ, ಎಷ್ಟ್ ಅದ ನೋಡ್ರಿ, ಇಟ್ಟದ ಗಿಡ್ಡಿ ಮೆಣಸಿನ್ಕಾಯಿ ಇದ್ದಂಗ ಎಷ್ಟ್ ತಾರಾಡ್ತಾವ ಈಕೆ ಅತ್ತೆ. ಇಲ್ಲ ಇಟ್ಟ ಇಟ್ಟ ಅದಲ್ಲ ಗಿಡ್ಡಿ ಮೆಣಸಿನ್ಕಾಯಿ ಇದ್ದಂಗ, ಗಿಡ್ಡಿ ಮೆಣಸಿನ್ಕಾಯಿ ಇದ್ದಂಗ ಇಟ್ಟ ಅದಲ್ಲ, ಎಷ್ಟ್ ತಾರಾಡ್ತಾಳಲ್ಲಿ.
ಕಡಿಯ ಏನದಳ ಮೂರ್ದಿಟ್ಕೋ ಉರಿತೈತೆ ನೋಡು. ಅಲ್ಲ ಮಾತಿನ ಮುಂದಲ್ಲ, ಮಾತಿನ
ಸುಮ್ಮನೆ ಸುಮ್ಮನೆ ಹೇಳ್ತಾನೆ ಆಕೆ ಹೇಳ್ತಾರೆ, ಎಷ್ಟ್ ತಾರಾಡ್ತಾಳ ಆಕೆ.
ಅಣ್ಣ ಮನಿ ಮುಟ್ಟಾಳ ಅಣ್ಣ.
ಯಾರ ಸುಮ್ಮನೆ ಹೇಳ್ತಾರೆ, ಕಿಮ್ಮತ್ತಿಲ್ಲ ಸುಮ್ಮನೆ.
ಮೇಲೆ ಫೋನ್ ಫೋನ್ ಸಮಾಧಾನ ತಗೋ, ಸಮಾಧಾನ ತಗೋ, ಸಮಾಧಾನ ತಗೋ, ಸಮಾಧಾನ ತಗೋ. ಏ ಸಮಾಧಾನ ತಗೋ, ಬಗೆ ಮಗ ಹೋಗಲ್ಲ ಅತ್ತಾಗಲ್ಲ. ಹಾ ತುಳ್ಕೊಬೇಕು ಮನ್ಸ ಒಂದತ್ತ. ಏನ್ ಬಿಕ್ಕಿದ್ ಬಿಟ್ಟು ನೋಡೋದ. ಹಾ ಇಲ್ಲ. ಅಣ್ಣ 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 ಬಾ ಅಣ್ಣ. ಆ ಕಡೆ ಹಾಕೊಂತಿ ಯಾಕೆ?
ನೀನು ಸಿಟಿಗೆ ಅದ್ರ ಕುರ್ಚಿ ಉಳಿಯಂಗಿಲ್ಲ, ಕನ್ನಡಿ ಉಳಿಯಂಗಿಲ್ಲ ಪುಣ್ಯಾತ್ಮ.
ಯಾಕೆ
ನಾವು ಪಾರಾಗ್ಬಿಡ್ತೀವಿ.
ಹಂಗಲ್ಲ, ಹಿಂಗ ಸಿಟ್ಟಿಗೆ ಏರ್ಬೇಡ ಅಂತ ಹೇಳಿದ್ನ.
ನಿಮ್ಮ ನಾ ನಿನ್ಗೇನು ಹೇಳಿದ್ದೆ?
ಬಾ ಬಾ ಬಾ.
ಮಂಗ್ಯನ ಮಗನ ಒಯ್ದು ವಾ
ಯಪ್ಪ ಇಲ್ಲ ಸೂಟು ಬೂಟು ಕೋಟು, ಕೈಯಾಗ ಒಂದು ಮೊಬೈಲು.
ದೊಡ್ಡ ಶ್ರೀಮಂತ ಅದಾನೆ.
ಏ ಶ್ರೀಮಂತ ಅದನ ಸುರ ಹಾಕ.
ಅಮ್ಮಾರೇ ಅಕ್ಕಾರೇ ತಂಗಿರೇ ಅಮ್ಮಾರೇ.
ತಾಯಿರೇ ತಾಯಿರೇ ಅಕ್ಕರೇ ಮುಂಬೈ ಸೆ ಆಯಾ ಮೇರಾ ದೋಸ್ತ್, ದೋಸ್ತ ಸಲಾಮ್ ಕರೋ, ರಾತ್ ಕೋ ಖಾओ पियो, दिन को आराम करो.
Hello, excuse me sir, ಆಮೇಲೆ ನೀವು ಫೋನೇ ಮಾತಾಡೋಂತ ಅರ್ಜೆಂಟ್ ಭಿಕ್ಷಾಕ
ಹ್ಮ್ ಹೇಳು.
ಹಾಕ ಹಾಕ
ಹಾಗ
ಹೊಡೆದನಪ್ಪ.
ಏ ನಿಮ್ಮವ್ರ ಮಿಂಡ್ರಿ ಗುಡಿದವ್ರ ಯಾವಲೇ ನಿನಗೆ ಭಿಕ್ಷೆ ಬೀಡೋ ಪದ್ಧತಿ ಹೇಳ್ಕೊಟ್ಟ?
ಯಾವ ಇವ್ರಿ ನನ್ ತುಂಬ
ಯಾಕ್ರೆ
ಮೊದಲು ಅವನು ಓದಿಬೇಕು, ಆಮೇಲೆ ನೀನು ಓದಿಬೇಕು.
ಬಿರಿಯಾನಿ ದಾವಣಗೆರೆ
ಇಲ್ಲಿ ಸಾವಿರಾರು ಗಂಟ್ಲೆ ಕೆಲಸ ಇರ್ತಾವ ನಮ್ಮ.
ಈ ಡಬ್ಬ್ಯಾಗ
ಏ ನಿಮ್ಮವ್ರು ಹೊಡೆದ್ರ ಹೊಡೆದಿಟ್ಟಿಲ್ಲಿ.
ಯಪ್ಪ, ಇದರ ಸಾರ್ ಸರ್ಕ
ಏನ್ ಮಾಡ್ತೀರಪ್ಪ?
ಹಾ
ಏನೇ ಕೆಲಸ?
ಏನ್ ದೊಡ್ಡ ದೊಡ್ಡ
900
9 00 1.
1 6 ಸಲ ಸಿಗಸು.
ಯಾಕಪ್ಪ ಏಳನೇದು ಕೆಲಸ ಆಗಲ್ಲ?
ಏ ಪುಣ್ಯಾತ್ಮ, 10 ಅಂಕಿ ಮುಗಿದು ಅಲ್ಲಿಗೆ.
ಓ 10 ಮುಗೀತನ?
ಹಂಗೇನ ಮಗ ಎಲ್ಲೇವ
ಹಲೋ, ಹಾ ನಮಸ್ಕಾರ ಭಯ್ಯ, ಆರಾಮದಿರಾ?
ಹೇಳೋ. ಹಾ ಆರಾಮದ, ನೀ ಆರಾಮದೆ?
ಏನು ಭಯ್ಯ ನಮ್ಮನ್ನು ಮರ್ತೀರಿ ಅಂತ ಕಾಣಿಸುತ್ತೆ.
ಏಪ್ಪ ಮರ್ತಿಲ್ಲ ನಾವು.
ಭಯ್ಯ ಒಂದು ಹೆಲ್ಪ್ ಮಾಡ್ಬೇಕಲ್ಲ.
ಏನ?
ಏ ತೆಗಿಯೋ ನಿಮ್ಮ ಮೌನ ಎಲ್ಲಿ ನೀನು?
ಏ ಯಾರಿಗೋ
ಇಲ್ಲ ಯಾರಿಗೆ ಫೋನ್ ಹಚ್ಚಿನಿ ಏನು ಯಾಕೆ ಸಿಟ್ಟಿಗೆ ಬಿತ್ತೀರಿ?
ಸಾರಿ ಭಯ, ನಿಮಗಲ್ಲ ಹೇಳ್ರಿ.
ಹಾ.
ಇಲ್ಲಿ ಎರಡು ಅವೇಕಿಗಳು ನಿಂತ ಅವ್ರಿಗೆ ಹೇಳ್ರಿ.
ಓ ಎಸ್ ಎಸ್.
ಏ ಇಲ್ಲ ಭಯ, ನಿಮಗಲ್ಲ ನಿಮಗಲ್ಲ.
ಹಾ ಹಾ.
ಹಾ ಭಯ, ಒಂದ್ ಕೆಲಸ ಮಾಡ್ಬೇಕಲ್ಲ, ಬಹಳ ತೊಂದ್ರೆ ಒಳಗದೀನಿ.
ಏನ? ಹಾ
ಮೊದಲಿಗೆ ನಾನು ಕೊಡ್ಬೇಕಾದ ಒಂದು 6 ಲಕ್ಷ ರೂಪಾಯಿ ಇತ್ತಲ್ಲ, ಅದನ್ನ ನನ್ನ ಅಕೌಂಟಿಗೆ ಹಾಕಿ.
ಹಾ, ಇತ್ತು ಇತ್ತು. ಓ, ಯಾವ ಪಟ್ಟಿಗೆ?
ಅದ ಬರಬಾರ್ದು ಬ್ಯಾಂಕ್ ಐತಲ್ಲ, ಅಕೌಂಟಿಗೆ ಹಾಕಿ.
ಇಂಡಿಯಾದಾಗ ರೊಟ್ಟೆ ನಿಲ್ಲಿವ.
ಫಾರಿನ್ನಾಗ ಹುಟ್ಟ್ಯಾನ ಮಗ ಇವ.
ಆಯ್ತು ಭಯ, ಆಯ್ತು ಆಯ್ತು.
ಹಾ.
ದೊಡ್ಡ ಭಯ ಏನ್ ಮಾಡಕತ್ತೇನೆ?
ಸತ್ತ.
ಸಪ್ಪು ಕುಂತಾನೆ.
ಹಾ.
ಯಾವನಾರ ಬೋಸುಡಿಕೆ ಏನಾರ
ಏ, ಇವ ಎಲ್ಲಿ ಓ ಬಂದಾನ ಬಂದಾನ, ಬರೇ ಸಂಸ್ಕೃತ ಉದುರ್ಸಾಕತ್ತಾನಲ್ಲ ಇವ.
ಹೇಳ ಭಯ, ಲೋಡ್ ಗಂಟ್ಲೆ ಜನರಿಗೆ ಕಳಿಸ್ಕೊಡ್ತೀರಾನ? ಕೊಡೋಣ ದೊಡ್ಡ ಬ್ಯಾಂಕ್ ಫೋನ್ ಕೊಡಲ್ಲ, ಬ್ಯಾಂಕ್ ಕೈ ಕೊಡು.
ದೊಡ್ಡ ಬಾಯಿನ ಸೀಸನ್ ಬಾರಿ ಆಗೈತಿ, ಮಾತಾಗೈತಿ ಸೀಸನ್.
ಹಾ ನಮಸ್ಕಾರ ಭಯ್ಯ, ನಮಸ್ಕಾರ.
ಸರ ಸರ ಸರ, ಸುಮ್ಮ ಮಕ್ಕೊಂದ್ ಮಾಡ್ಬಿಡು ಅಂತೀನಿ.
ಏಯ್, ನಿಮ್ಗೇನು ಗೊತ್ತು, ದೊಡ್ಡವ್ರಿಗೆ ಬಗ್ಗಿ ಮಾಡ್ಬೇಕು, ನಮಸ್ಕಾರ ಮಾಡಿ.
ಹಾ. ಏನು? ಬಾಳತ್ತ ಬಗ್ಗಬೇಡ್ರಿ, ಹಿಂದ್ ಒಳ್ಳೆಯರ್ ಇರಂಗಿಲ್ಲ.
ಆಯ್ತಾ? ಲೇ, ನಾವೇ ಲೋಪರ್ ನನ್ನ ಮಕ್ಳು, ನಮ್ಗಿಂತ ಲೋಪರ್ ನನ್ನ ಮಕ್ಳು ಯಾರು ಇರ್ತಾರ? ಬೇಕು.
ಸರ, ಏನ ಮಾಡಿದ್ರಲ್ರಿ?
ಮೊಬೈಲ್ ಬಂದ್ ಮಾಡಿದೆ.
ಬಂದ್ ಮಾಡೋ ಪದ್ಧತಿನ
ಇದು ಹಂಗ ಬಂದ್ ಮಾಡಿದೆ.
ಹೆಂಗ್ರಿ ಅದು?
ಇದನ್ನ ಟಾಟಾ ಕಂಪ್ನಿಯವ್ರು ರೆಡಿ ಮಾಡಿದ್ರು.
ಹಾ
ಅವರಿಗೆ ಟವರ್ ಐಸಿ ಕಂಡಿಡಿಯಕ್ಕಾಗಿಲ್ಲ, ಬಾಟಾ ಕಂಪ್ನಿಯವ್ರ ಕೈ ಕೊಟ್ರು.
ಹಾ ಹಾ.
ಅವ್ರು ಟವರ್ ಐಸಿ ಕಂಡಿಡಿದು ಬಾಜಾರಿಗೆ ಬಿಟ್ರು.